ನಿನ್ನೆಯ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಇವತ್ತು ಅಥವಾ ನಾಳೆ ಪ್ರಾಫಿಟ್ ಬುಕ್ಕಿಂಗ್ ಸಿಗುವ ಸಾಧ್ಯತೆಗಳಿದೆ. ಇವತ್ತು ಒಂದು ವೇಳೆ ಮಿಸ್ ಆದರೂ ಕೂಡ ನಾಳೆಗೆ ಪ್ರಾಫಿಟ್ ಬುಕ್ಕಿಂಗ್ ಸಿಗುತ್ತೆ, ಈ ಒಂದು ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೋಬೋದು ಅಂತೇಳಿ. ಸೊ ಅದರಂತೆ ನಿನ್ನೆಯ ಒಂದು ಶೇರ್ ಮಾರ್ಕೆಟ್ ಸ್ವಲ್ಪ ಚೇತರಿಕೆಯನ್ನು ಕಂಡಿದ್ದು, ಮಿಡ್ ಕ್ಯಾಪ್ ಶೇರ್ಗಳಲ್ಲಿ ಸ್ವಲ್ಪ ರೈಸ್ ಆಗಿರುವಂಥದ್ದನ್ನು ಕಾಣ್ಬೋದಾಗಿದೆ. ಸೊ ಹಾಗಾಗಿ ನಿನ್ನೆ 2.5ರಿಂದ 2.75%ವರೆಗೂ ಪ್ರಾಫಿಟ್ ಬುಕ್ಕಿಂಗನ್ನು ಆಯ್ದ ಶೇರ್ಗಳಲ್ಲಿ ಮಾಡಿಕೊಂಡಿರುವಂಥದ್ದು ನಿನ್ನೆಯ ಒಂದು ಟ್ರಾನ್ಸಾಕ್ಷನ್ಸಲ್ಲಿ ಕಂಡುಬಂದಿದೆ. ಸೊ ಹಾಗೆಯೇ ಇವತ್ತು ನಿನ್ನೆ ಮಿಡ್ ಕ್ಯಾಪ್ ಶೇರ್ಗಳು <coughs> ರೈಸ್ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಆಯ್ದ ಷೇರುಗಳು, ಅಂದರೆ ಸ್ಮಾಲ್ ಕ್ಯಾಪ್ ಶೇರ್ಗಳು ರೈಸ್ ಆಗುವ ಸಾಧ್ಯತೆಗಳಿದೆ. ಸೊ ಹಾಗಾಗಿ ಈಗಾಗಲೇ ಸ್ಮಾಲ್ ಕ್ಯಾಪ್ ಶೇರ್ಗಳನ್ನು ಪರ್ಚೇಸ್ ಮಾಡಿದಂಥವ್ರು ಇವತ್ತು ಒಂದು ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೋಬೋದಾಗಿದೆ. ಸೊ ನಾಳೆಗೆ ಮತ್ತು ನಾಳೆ ಇದು ಮತ್ತೆ ಮಾರ್ಕೆಟ್ ಡೌನ್ ಆಗುವ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ಇವತ್ತು ಪ್ರಾಫಿಟ್ ಬುಕ್ಕಿಂಗನ್ನು ಮಾಡಿಕೊಂಡ್ರೆ ನಾಳೆ ಅಥವಾ ನಾಳೆ ಇದು ಮತ್ತೆ ರೀಬೈಯನ್ನು ಮಾಡ್ಬೋದಾಗಿದೆ. ಸೊ ಮಾಡಿಕೊಂಡು ಮತ್ತೆ ಮುಂದಿನ ವಾರದಲ್ಲಿ ಮತ್ತೆ ಪ್ರಾಫಿಟ್ ಬುಕ್ಕಿಂಗ್ ಮುಂದಿನ ವಾರ ಒಂದು ಚೆನ್ನಾಗಿ ಪರ್ಫಾರ್ಮ್ 2ರಿಂದ 3 ದಿನ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ಕೊಡುತ್ತೆ ಮುಂದಿನ ವಾರ ಅನ್ನೋ ಒಂದು ಇಂಡಿಕೇಟ್ಸನ್ನು ಸಿಗ್ತಾ ಇದೆ. ಸೊ ಅವುಗಳನ್ನು ನಾನು ಅನಾಲಿಸನ್ನು ಮಾಡಿ ನಿಮಗೆ ಹೇಳ್ತಾ ಇದ್ದೇನೆ. ಸೊ ಇದರಲ್ಲಿ ನಾನು ಒಂದು ಡಿಸ್ಕ್ಲೈಮರನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಸೊ ನಿಮ್ಮ ಒಂದು ಪೋರ್ಟ್ಫೋಲಿಯೋದಲ್ಲಿ ಯಾವ ಶೇರ್ಗಳನ್ನು ಇಟ್ಕೊಂಡಿರ್ತೀರಿ, ಅದರ ಮೇಲೆ ನನ್ನ ಒಂದು ಅನಾಲಿಸನ್ನು ಉಪಯೋಗಿಸ್ಕೊಂಡು ನೀವು ಅನಾಲಿಸನ್ನು ಮಾಡಿಕೊಂಡು ಅದರ ಮೇಲೆ ಮಾಡಬೇಕಾ ಹೊರತು ನಾನು ಯಾವುದೇ ಒಂದು ಶೇರ್ಗಳನ್ನಾಗಲಿ ಕಂಪನಿ ಆಗಲಿ ನಾನು ಇಲ್ಲಿ ನಿಮಗೆ ರೆಕಮೆಂಡನ್ನು ಮಾಡ್ತಾ ಇಲ್ಲ. ಸೊ ನನ್ನ ಒಂದು ಅನಿಸಿಕೆ ಮತ್ತು ಅನಾಲಿಸ್, ನನಗೆ ಇರುವ ಮಾಹಿತಿಗಳನ್ನು ಅವು ಆಧರಿಸಿ ನನ್ನ ಒಂದು ಅನಾಲಿಸನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಗೆಯೇ ಮುಂದಿನ ಒಂದು ವರದಿಯನ್ನು ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಮಾರ್ಕೆಟಿಗೆ ಸಂಬಂಧಪಟ್ಟ ಎಲ್ಲ ಒಂದು ಮಾಹಿತಿಗಳು, ಒಂದು ಅನಾಲಿಸ್ಗಳು ನಿಮಗೆ ಮೊದಲು ತಲುಪುತ್ತೆ. ಸೊ ನಾನು ಹೇಳಿದ ರೀತಿಯಲ್ಲಿ ನಿನ್ನೆ ಒಂದು ಮಿಡ್ ಕ್ಯಾಪ್ ಶೇರ್ಗಳು ರೈಸ್ ಆಗಿದ್ದರಿಂದ ಪ್ರಾಫಿಟ್ ಬುಕ್ಕಿಂಗ್ ಆಯಿತು. ಸೊ ಇವತ್ತು ಸ್ಮಾಲ್ ಕ್ಯಾಪ್ನ ಆಯ್ದ ಶೇರ್ಗಳು ಇವತ್ತು ರೈಸ್ ಆಗುವ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ಈಗಾಗಲೇ ಸ್ಮಾಲ್ ಕ್ಯಾಪ್ ಶೇರ್ಗಳನ್ನು ಹೋಲ್ಡ್ ಮಾಡ್ಕೊಂಡಿರುವಂಥವ್ರು ಇವತ್ತು ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೊಳ್ಳುವ ಸಾಧ್ಯತೆಗಳು ಇದೆ. ಸೊ ನಾಳೆ ಮತ್ತು ನಾಳೆ ಇದ್ದು, ಅಂದರೆ ಬುಧವಾರ ಗುರುವಾರ ಮತ್ತೆ ಮಾರ್ಕೆಟು ಸ್ವಲ್ಪ ಡೌನ್ ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಇವತ್ತು ನಿನ್ನೆ ಮತ್ತು ಇವತ್ತು ಪ್ರಾಫಿಟ್ ಬುಕ್ಕಿಂಗ್ ಯಾರು ಮಾಡ್ಕೊಂಡಿರ್ತಾರೆ ಅವರು ಮತ್ತು ನಾಳೆ ನಾಳೆ ಇದರಲ್ಲಿ ಮತ್ತೆ ರೀಪರ್ಚೇಸನ್ನು ಮಾಡ್ಬೋದು. ಮುಂದಿನ ವಾರ 2ರಿಂದ 3 ದಿನ ಮಾರ್ಕೆಟ್ ಸ್ವಲ್ಪ ಚೇತರಿಕೆಯನ್ನು ಕಾಣುವ ಸಾಧ್ಯತೆಗಳು ಇದೆ. ಸೊ ಆವಾಗ ಮತ್ತೆ ಅದನ್ನು ಸೆಲ್ ಮಾಡಿ ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೋಬೋದಾಗಿರುತ್ತೆ. ಯಾರಿಗೇ ಆಗಲಿ ನಾನು ಒಂದು ಮಾತನ್ನು ಪದೇ ಪದೇ ನೆನಪಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಶೇರ್ಗಳು ಡೌನ್ ಆಗಿದೆ 2-3 ವಾರಗಳಿಂದ ಅಥವಾ ಒಂದು 4-5 ದಿನದಿಂದ ನಮ್ಮ ಶೇರ್ಗಳು ಇನ್ನೂ ಅಪ್ ಆಗಿಲ್ಲ ಅಂಥೇಳಿ ಆತುರಪಟ್ಟು ಸೇಲ್ ಮಾಡೋದು ಬೇಡ. ಸ್ವಲ್ಪ ವೆಯ್ಟ್ ಮಾಡಿ, ಮತ್ತೆ ಪ್ರೈಸ್ ಬರುತ್ತೆ, ಬಂದಾಗ ಸೇಲನ್ನು ಮಾಡಿ. ಈಗ ನೀವು ಡೌನ್ ಆಗಿದೆ ಅಂತ ಮಾರಾಟ ಮಾಡಿದ್ರೆ ನೀವು ಲಾಸ್ ಆಗುತ್ತೆ. ಸೊ ಬೇಡ, ಸ್ವಲ್ಪ ದಿನ ವೆಯ್ಟ್ ಮಾಡಿ, ಮತ್ತೆ ಮಾರ್ಕೆಟ್ ರೈಸ್ ಆಗೇ ಆಗುತ್ತೆ. ಸೊ ಆವಾಗ ನೀವು ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೋಬೋದಾಗಿರುತ್ತೆ. ಈಗಾಗಲೇ ಇರುವಂಥ ಆಯ್ದ ಷೇರುಗಳು ಇವತ್ತು ಸ್ಮಾಲ್ ಕ್ಯಾಪ್ ಬರೋದ್ರಿಂದ ಇವತ್ತು ಪ್ರಾಫಿಟ್ ಬುಕ್ಕಿಂಗನ್ನು ಸ್ಮಾಲ್ ಕ್ಯಾಪಲ್ಲಿ ಕಾಣ್ಬೋದಾಗಿದೆ. ಸೊ ಹಾಗಾಗಿ ಒಂದು ತಾಳ್ಮೆಯಿಂದ ಇದರಲ್ಲಿ ನೋಡಬೇಕು. ಮತ್ತು ಈ ಮಾರ್ಚ್ ಮುಗಿಯೋವರೆಗೂ ಕೂಡ ಶೇರ್ ಮಾರ್ಕೆಟಲ್ಲಿ ಸ್ವಲ್ಪ ತಾಳ್ಮೆ ಇರಬೇಕು. ಸೊ ನಾಳೆ ನಾಳೆ ಇದ್ದು ಮತ್ತೆ ಮಾರ್ಕೆಟ್ ಡೌನ್ ಆಗೋದ್ರಿಂದ SIP ಮಾಡುವಂಥವ್ರಿಗೆ ಮತ್ತೆ ಬುಧವಾರ ಅಥವಾ ಗುರುವಾರ, ಶುಕ್ರವಾರ ಈ 3 ದಿನಗಳಲ್ಲಿ ಡೌನ್ ಆದಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಪೋರ್ಟ್ಫೋಲಿಯೋದಲ್ಲಿ ಇರುವಂಥ ಶೇರ್ಗಳು ಡೌನ್ ಆದರೆ ಮತ್ತೆ ನೀವು ಬುಕ್ಕಿಂಗ್ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಮತ್ತೆ ಒಂದು ಪ್ರಾಫಿಟಲ್ಲಿ ಸಿಗುತ್ತೆ. ಈಗಾಗಲೇ ಎಷ್ಟೋ ಶೇರ್ಗಳು ಒಂದು ವರ್ಷದಷ್ಟು, 52 ವಾರಗಳಷ್ಟು ಹಿಂದಿನ ಒಂದು ಪ್ರೈಸ್ಗೆ ಹೋಗಿರೋಂಥದ್ದನ್ನು ಕೆಲವು ನೋಡ್ಬೋದು. ಸೊ ಅಂಥ ಶೇರ್ಗಳನ್ನು ನೀವು ಪರ್ಚೇಸನ್ನು, ಅಂದರೆ ಫಂಡಮೆಂಟಲಿ ಸ್ಟ್ರಾಂಗ್ ಆಗಿರುವಂಥ ಶೇರ್ಗಳನ್ನು ಪರ್ಚೇಸ್ ಮಾಡಿಕೊಂಡ್ರೆ, ನೀವು ಹಿಂದೆ ಈಗ ಪರ್ಚೇಸ್ ಮಾಡಿದ್ರೆ ಈ ಕಳೆದ ಒಂದು ವರ್ಷದ ಹಿಂದೆಯೇ ಪರ್ಚೇಸ್ ಮಾಡೋ ರೇಟ್ಗೆ ನಿಮಗೆ ಈಗ ಸಿಗುತ್ತೆ. ಅಂದರೆ SIP ಅವರಿಗೆ, ಪ್ರಾಫಿಟ್ ಬುಕ್ಕಿಂಗ್ನವ್ರಿಗೆಲ್ಲ. ಪ್ರಾಫಿಟ್ ಬುಕ್ಕಿಂಗ್ನವರು ನಾವು ಪ್ರತಿದಿನ ಒಂದು ಏರುಪೇರುಗಳು ಏನು ಆಗತ್ತೆ ಅನ್ನೋದನ್ನು ನೋಡಬೇಕಾಗಿರುತ್ತೆ. ಸೊ ಇದರ ಮೇಲೆ ಅದರ ಅವಲಂಬಿತವನ್ನು ಮಾಡ್ಕೋಬೇಕಾಗತ್ತೆ. ಸೊ ಈ ಪ್ರಾಫಿಟ್ ಬುಕ್ಕಿಂಗಿಗೆ ಸಂಬಂಧಪಟ್ಟಂತೆ ಹಲವಾರು ಪ್ರಶ್ನೆಗಳು ಬರ್ತಾ ಇದೆ, ಇದನ್ನು ವಿತ್ ಗ್ರಾಫಿಕ್ ಜೊತೆಗೆ ನಮಗೆ ಹೇಳಿ ಅಂಥೇಳಿ. ಸೊ ಹಾಗಾಗಿ ನಾನು ಕೆಲವೊಂದು ಕ್ಲಾಸ್ಗಳನ್ನು ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೋತಾ ಇದ್ದೀವಿ. ಸೊ ಹಾಗಾಗಿ ನಮ್ಮ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಎಲ್ಲ ವೀಡಿಯೋಗಳು ಮತ್ತು ಮುಂದಿನ ಒಂದು ಕ್ಲಾಸ್ಗಳು, ಫ್ರೀ ಕ್ಲಾಸ್ಗಳು ಯಾವಾಗ ನಡೆಯುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಆಗ ವಿತ್ ಕ್ಲಾಸ್ಗಳ ಜೊತೆಗೆ, ವಿತ್ ಗ್ರಾಫಿಕ್ ಜೊತೆಗೆ ನಿಮಗೆ ಒಂದು ಅನಾಲಿಸಿಸನ್ನು ಕೊಡಲಿಕ್ಕೆ ನಾನು ಎಲ್ಲವನ್ನು ಪ್ರಯತ್ನವನ್ನು ಮಾಡ್ತೇನೆ. ಜೈ ಹಿಂದ್.